ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೋಡಿರಿ, ನಾನು ಕಾಳು ಮೆಣಸಿಂದು ಚಟ್ನಿ ಪುಡಿ ಮಾಡಿದ್ದೀನಿ ರೀ. ದೋಸೆಗೆ ನಾವು ಈ ಥರನೇ ನೋಡಿರಿ, ಮಕ್ಕಳಿಗೆ ನಾವು ದೋಸೆ ಮಾಡಿದಾಗೆ ಇಡ್ಲಿ ಮಾಡಿದಾಗೆ ಈ ಥರ ಹಾಕ್ಕೊಡ್ಬೋದು. ಕಾಳು ಮೆಣಸಿನ ಚಟ್ನಿ ಪುಡಿ ಕೇಳಿದರು ಅಂದರೆ ಯೂಟ್ಯೂಬ್ನಲ್ಲಿ, ಹಾಗಾಗಿ ನಾನು ಇದನ್ನು ರೆಸಿಪಿ ಶೇರ್ ಮಾಡಿದ್ದೇನೆ. ಕಾಳು ಮೆಣಸು ತುಂಬ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ, ದೊಡ್ಡವರಿಂದ ಸಣ್ಣವರವರೆಗೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ನೀವು ಇದನ್ನು ಹೇಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲೊಂದು 4ರಿಂದ 5 ಟೇಬಲ್ ಸ್ಪೂನು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ ರೀ. ಈ ಕಾಳು ಮೆಣಸು ನೋಡಿರಿ, ನಮಗೆ ಚಟ್ನಿ ಪುಡಿ ಮಾಡೋಕ್ಕಂತೆ ತೊಗೊಂಡಿದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ ರೀ, ಮತ್ತು ತುಂಬ ಖಾರ ಇರಲ್ಲ, ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ ರೀ. ಮತ್ತು ಇದು ಒಂದು 5 ನೋಡಿರಿ, ಇಲ್ಲಿ ನೋಡಿರಿ ಒಂದು 2.5 ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ, ಒಂದು ಕೊಬ್ಬರಿಯನ್ನು ಇಟ್ಕೊಂಡಿದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ. ನಾವಿದು ನೋಡಿರಿ ಎಲ್ಲದಕ್ಕೂ ಬರುತ್ತೆ, ದೋಸೆ ಇಡ್ಲಿಗೆ ಬರುತ್ತೆ ರೀ, ಚಪಾತಿ ರೊಟ್ಟಿ ಪಲ್ಯ ನಾವು ತೊಗೊಂಡು ತಿಂತೀವಿ ನೋಡಿರಿ, ಅದಕ್ಕೂ ಬರುತ್ತೆ. ಮತ್ತು ನಾವು ದೋಸೆ ಮಾಡಿದಾಗ ಮೇಲೂ ಹಾಕಕ್ಕೆ ಬರುತ್ತೆ, ಉಪ್ಪಿಟ್ಟಿಗೆ ಚಿತ್ರಾನ್ನಕ್ಕೆ ಎಲ್ಲದಕ್ಕೂ ತುಂಬ ಒಳ್ಳೆ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದನ್ನು ನಾವು ಇದು ಒಂದು ಒಣ ಕೊಬ್ಬರಿಯನ್ನು ತುರಿದು ಇಟ್ಕೋಬೇಕ್ರಿ. ಇವಾಗ ನಾನಿಲ್ಲೊಂದು ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಈ ಬಾಣಲೆದಾಗ ನೋಡಿರಿ, ಒಂದು 1/4 ಕಪ್ನಷ್ಟು ನಾನು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಕಡಲೆಬೇಳೆ ನೋಡಿರಿ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನಾವು ಗೋಲ್ಡನ್ ಬ್ರೌನ್ ಬರೋ ತನಕನೂ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ಸ್ವಲ್ಪನೇ ಲೈಟಾಗಿಯೇ ಗೋಲ್ಡನ್ ಬ್ರೌನ್ ಆಗಿದೆ ರೀ. ಇವಾಗ ನೋಡಿರಿ, ಇದಕ್ಕೇ ನಾನು ಒಂದು 2.5 ಟೇಬಲ್ ಸ್ಪೂನ್ನಷ್ಟು ಉದ್ದಿನಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ಸ್ವಲ್ಪ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ನಾನು ಇದನ್ನು ಫ್ರೈ ಮಾಡ್ಕೋಬೇಕ್ರಿ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟು. ಇವಾಗ ಉದ್ದಿನಬೇಳೆನೂ ಸ್ವಲ್ಪನೇ ನಮ್ಮದು ಗೋಲ್ಡನ್ ಬ್ರೌನ್ ಆಗಿದೆ ರೀ. ಈ ಟೈಮ್ನಲ್ಲಿ ನೋಡಿರಿ, ನಾವು ಇಟ್ಕೊಂಡಿರುವಂಥ ಕಾಳು ಮೆಣಸು ಹಾಕೊಳ್ಳೋಣ ರೀ. ಇದನ್ನು ಇದ್ರ ಒಟ್ಟಿಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಅಂದರೆ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ನಾವು ಇದನ್ನು ಇದ್ರೊಟ್ಟಿಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದು ಸ್ವಲ್ಪನೇ ಕಪ್ಪಗಾಗಲಾರ್ದಂಗೆ ನೋಡ್ಕೋಬೇಕ್ರಿ. ಇವಾಗ ನಮ್ಮದು ಕಾಳು ಮೆಣಸು ಆಗಿದೆ ರೀ. ನಾನು ಜೀರಿಗೆ ಇಟ್ಕೊಂಡಿದ್ದು ನೋಡಿರಿ, ಜೀರಿಗೆಯನ್ನು ಸಹ ಹಾಕ್ತಾಯಿದ್ದೇನೆ. ಇದನ್ನು ಸಹ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ಇದು ಫ್ರೈ ಆಗ್ತಾ ಇದ್ದಾಗೆ ನೋಡಿರಿ, ಒಂದು ಅರ್ಧ ಚಮಚಕ್ಕಿನ್ನಲೂ ಸ್ವಲ್ಪ ಕಡಿಮೆ ಮೆಂತ್ಯ ಹಾಕ್ಕೊಂಡಿದ್ದೇನೆ. ಮೆಂತ್ಯ ಫಸ್ಟಿಗೆ ಹಾಕಿದ್ರೆ ಸೀದು ಹೋದಂಗೆ ಆಗ್ತು ಅಂಥೇಳಿ ಇವಾಗ ಲಾಸ್ಟಿಗೆ ನಾನು ಇದನ್ನು ಆ್ಯಡ್ ಮಾಡಿದ್ದೇನೆ ರೀ. ಇವಾಗ ನಮಗಿದೆಲ್ಲ ಒಳ್ಳೆ ಪರಿಮಳ ಬರ್ತಾಯಿದೆ ರೀ. ನಮ್ಮದು ಎಲ್ಲ ಫ್ರೈ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಇಲ್ಲಿ ತಟ್ಟೆ ಇಟ್ಕೊಂಡಿದ್ದೀನಿ ನೋಡಿರಿ, ಇದನ್ನು ಇದಕ್ಕೇ ಹಾಕ್ಕೊಂಡು ಸ್ವಲ್ಪ ಆರಿಸ್ಬೇಕ್ರಿ. ಇವಾಗ ಬಾಣಲಿಯನ್ನು ಇಟ್ಕೊಂಡಿದ್ದೀನಿ ರೀ. ಒಂದು ಬೌಲ್ನಷ್ಟು ಅಂದರೆ ಒಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ, ಖಾರ ತೊಗೊಂಡಿಲ್ಲ, ಯಾಕಂದರೆ ನಾವು ಕಾಳು ಮೆಣಸು ಹಾಕೊಂಡ್ ಕಡೆಯಿಂದಾಗಿ ಖಾರ ತೊಗೊಂಡಿಲ್ಲ ರೀ. ನೀವು ಬೇಕಿದ್ರೆ ಖಾರ ಇರೋಂಥ ಮೆಣಸಿನ್ಕಾಯಿ ಹಾಕ್ಕೋಬೋದು. ಇವಾಗ ಇದಕ್ಕೇ ನೋಡಿರಿ, ನಾನು ಸ್ವಲ್ಪನೇ ಇಷ್ಟು ಅಳತೆನಲ್ಲಿ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ ರೀ. ಅಂದರೆ ಇದ್ರ ಜೊತೆಗೇ ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಳ್ಳೋಣ. ನಮ್ಮದು ಮೆಣಸಿನ್ಕಾಯಿನೂ ಇದ್ರೊಟ್ಟಿಗೆ ಫ್ರೈ ಆಗುತ್ತೆ ರೀ. ಅಂದರೆ ಮೆಣಸಿನ್ಕಾಯಿನೂ ಚೆನ್ನಾಗಿ ಬಿಸಿ ಮಾಡ್ಕೋಬೇಕ್ರಿ. ಸ್ವಲ್ಪ ಮೆಣಸಿನ್ಕಾಯಿ ಚೆನ್ನಾಗಿ ಕಲರ್ ಕೊಡಬೇಕು, ಚೆನ್ನಾಗಿ ಆಗಬೇಕಂದ್ರೆ ಸ್ವಲ್ಪನೇ ಒಂದು 5ರಿಂದ 6 ಡ್ರಾಪು ಆಯಿಲನ್ನು ಹಾಕ್ಕೊಂಡು ಫ್ರೈ ಮಾಡಿದ್ರೂ ಕಲರ್ನು ಚೆನ್ನಾಗಿ ಕೊಡುತ್ತೆ ರೀ. ಮತ್ತು ಇದು ಸ್ವಲ್ಪ ಗರಿ ಗರಿ ಆಗುತ್ತೆ. ಸ್ವಲ್ಪ ಇದು ಫ್ರೈ ಆಗ್ತಾ ಇದ್ದಾಗೇನೆ ಸ್ವಲ್ಪನೇ ಕರಿಬೇವು ಸೊಪ್ಪು ಒಣಗಿದಿದೆ ರೀ. ಒಣಗಿದಾದ್ರೂ ಹಾಕ್ಬೋದು, ಹಸಿದಾದ್ರೂ ಹಾಕ್ಬೋದು. ಇದನ್ನು ಇದ್ರೊಟ್ಟಿಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದೆಲ್ಲ ಫ್ರೈ ಆಗಿದೆ. ನಾ ಇದನ್ನು ಎತ್ತಿಟ್ಕೋತಾ ಇದ್ದೀನಿ, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಸ್ಟವನ್ನು ಆನ್ ಮಾಡಿದ್ದೇನೆ ರೀ. ಇದಕ್ಕೇ ನೋಡಿರಿ, ಒಂದು ಕಾಲು ಬೌಲ್ನಷ್ಟು ನಾನು ಶೇಂಗದ ಕಾಳನ್ನು ಹಾಕೋತಾ ಇದ್ದೀನಿ ರೀ. ಇದು ತುಂಬ ಕೇರ್ಫುಲ್ಲಾಗಿ ಅದನ್ನು ನಾವು ಹುರ್ಕೋಬೇಕ್ರಿ. ಅಂದ್ರೆ ನೋಡಿರಿ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟು ನಾವಿದು ಗರಿ ಗರಿ ಆಗಂಗೆ ನಾವು ಇದನ್ನು ಹುರಿದ್ರೆ ನೋಡಿರಿ, ನಮಗೆ ಈ ಚಟ್ನಿ ಪುಡಿದಾಗ ತುಂಬ ಟೇಸ್ಟ್ ಕೊಡುತ್ತೆ. ಇವಾಗ ನೋಡ್ಬೋದು, ನಮ್ಮದು ಶೇಂಗದ ಕಾಳು ಅಂದರೆ ಸ್ವಲ್ಪ ನಾವು ಸ್ಲೋ ಫ್ಲೇಮ್ನಲ್ಲೇ 1-2 ನಿಮಿಷಗಳ ಕಾಲ ನೋಡ್ಬೋದು ರೀ. ಇದು ಸ್ವಲ್ಪ ಸಿಪ್ಪೆಗಳ ಮೇಲಿಂದ ಬಿಟ್ಕೊಂಡಂಗಾದರೆ ಇದು ನಮಗೆ ಕರೆಕ್ಟಾಗಿ ಅಂದರೆ ಸ್ಲೋ ಫ್ಲೇಮ್ನಲ್ಲಿ ನಾವು ಫ್ರೈ ಮಾಡಿದ್ರೆ ಇದೇ ಥರನೇ ಬರೋದು. ಇದಕ್ಕೇ ನೋಡಿರಿ, ಒಂದು 8ರಿಂದ 10 ಗೋಡಂಬಿಯನ್ನು ಹಾಕ್ತಾಯಿದ್ದೀನಿ. ಮಕ್ಕಳು ದೊಡ್ಡವರು ತಿಂದ್ರೂ ದಿನ ನಾವು ಅದಕ್ಕೆ ಹಾಕೊಂಡು ತಿಂದ್ರೂ ಟೇಸ್ಟು ಚೆನ್ನಾಗಿರ್ಬೇಕು ನೋಡಿರಿ. ಇದ್ರ ಜೊತೆಗೆ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಫ್ರೈ ಆಗಿದೆ ಸ್ವಲ್ಪ ರೀ. ಒಂದು ಸ್ವಲ್ಪನೇ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆಯನ್ನು ಹಾಕ್ತಾಯಿದ್ದೇನೆ ರೀ. ಇದನ್ನು ಇದ್ರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಹುರ್ಗಡ್ಲೆ ಸ್ವಲ್ಪ ಫ್ರೈ ಆಗಿದೆ ರೀ. ನಾನಿಲ್ಲಿ ಒಂದು ಒಣ ಕೊಬ್ಬರಿ ಇಟ್ಕೊಂಡಿದ್ದು ನೋಡಿರಿ, ಅದನ್ನು ಸಹ ಹಾಕೋತಾ ಇದ್ದೇನೆ ರೀ. ಇದರ ಒಟ್ಟಿಗೆ ನೋಡಿರಿ, ಸ್ವಲ್ಪನೇ ನಾವು ಒಂದು ನಿಮಿಷಗಳ ಕಾಲ ಇದನ್ನು ಈ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು. ಒಣ ಕೊಬ್ಬರಿ ನೋಡಿರಿ ಚೆನ್ನಾಗಿ ಒಣಗಿರಬೇಕು, ಅಂದರೆ ನಮಗೆ ಸ್ಟೋರ್ ಮಾಡೋಕ್ಕೂ ಚೆನ್ನಾಗಾಗುತ್ತೆ. ಇದನ್ನು ಒಂದು ವಾರ ಒಂದು ತಿಂಗಳಿಟ್ರೂ ಏನೂ ಆಗಲ್ಲ. ನಾವು ಫ್ರೈ ಚೆನ್ನಾಗಿ ಮಾಡಬೇಕು. ಇವಾಗ ನಮ್ಮದು 1 ನಿಮಿಷಗಳ ಕಾಲ ಆಗಿದೆ ರೀ. ನಾನೀಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೇನೆ ರೀ. ಈ ಮಿಕ್ಸಿ ಜಾರೊಳಗೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ ರೀ. ಅಂದರೆ ಇದು ಬೇಗ ನೈಸ್ ಆಗೋದಿಲ್ಲ, ಹಾಗಾಗಿ ನಾನು ಇದನ್ನು ಸಣ್ಣ ಜಾರೊಳಗೆ ಹಾಕ್ಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ಮಸಾಲ ಮಾಡಿರೋದು ಮತ್ತು ನಮ್ಮದು ಎಲ್ಲವನ್ನು ಇದರೊಳಗೆ ಹಾಕ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಎಲ್ಲವನ್ನು ಹಾಕ್ಕೊಂಡಿದ್ದೇನೆ. ಇನ್ನೊಂದು ಸ್ವಲ್ಪ ನಾನು ಇಟ್ಕೊಂಡಿದ್ದೇನೆ. ಇದು ಸ್ವಲ್ಪ ತರಿ ತರಿ ಆಯ್ತಂದರೆ ಅದನ್ನು ನಾನು ಇದ್ರ ಜೊತೆಗೇ ಮಿಕ್ಸ್ ಮಾಡ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ನಾನು ಈ ಥರನೇ ಇನ್ನು ತರಿ ತರಿನೇ ಇದೆ ರೀ ನಮ್ಮದು. ಇದನ್ನು ನಾವು ಇಟ್ಕೊಂಡಿರುವಂಥ ಪೂರ್ತಿ ಮಸಾಲವನ್ನು ಫ್ರೈ ಮಾಡಿದ್ದು ಇದಕ್ಕೇ ಹಾಕ್ಕೊಳ್ಳೋಣ ರೀ ಎಲ್ಲ. ಇವಾಗ ಇದು ಎಲ್ಲವನ್ನು ಹಾಕ್ಕೊಂಡಿದ್ದೇನೆ ರೀ. ಎಷ್ಟಾಗುತ್ತೆ ಅಷ್ಟು ನಾನು ನೈಸಾಗಿ ಪುಡಿ ಮಾಡಬೇಕ್ರಿ. ಇವಾಗ ನೋಡೋಣ ರೀ, ನಮ್ಮದು ಇದೆಲ್ಲ ನೈಸು ನಮ್ಮದು ಪುಡಿ ಮಾಡ್ಕೊಂಡಾಗಿದೆ ರೀ. ಇವಾಗ ನೋಡ್ಬೋದು, ನಾನಿಲ್ಲಿ ದೊಡ್ಡದು ಮಿಕ್ಸಿ ಜಾರನ್ನು ತಗೋತಾ ಇದ್ದೇನೆ ರೀ. ನಾವು ಇದನ್ನು ಮಾಡಿಟ್ಕೊಂಡಿದ್ದು ಇದಕ್ಕೇ ಹಾಕೋಣ ರೀ. ಇದೆಲ್ಲ ಹಾಕೋಣ. ಇವಾಗ ಇದು ಎಲ್ಲವನ್ನು ನಾನು ಇದರೊಳಗೇ ಹಾಕ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೇ ನೋಡಿರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ರೀ. ಮತ್ತು ಆಮೇಲೆ ನೋಡಿ ಹಾಕಂದ್ರೆ ಬರುತ್ತೆ ರೀ. ಇವಾಗ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ಚಟ್ನಿ ಪುಡಿ ಮಿಕ್ಸಿ ಮಾಡ್ಕೊಂಡಿದ್ದೇವೆ ರೀ. ಇವಾಗ ಇದಕ್ಕೇ ನೋಡಿರಿ, ನಾವು ಸ್ವಲ್ಪನೇ ಬೆಲ್ಲವನ್ನು ಹಾಕೊಳ್ಳೋಣ. ಇದು ಬೆಲ್ಲ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಿಮಗೆ ಇಷ್ಟ ಇದ್ದರೆ ಹಾಕಿರಿ, ಇಲ್ಲ ಅಂದರೆ ಬೇಡ. ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಇದ್ರ ಜೊತೆಗೆ ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಎಲ್ಲವನ್ನು ಪೂರ್ತಿ ನಮ್ಮದು ನೈಸ್ ಆಗಿದೆ ರೀ. ತುಂಬ ಚೆನ್ನಾಗಿ ಟೇಸ್ಟ್ ಇದೆ. ಅಂದರೆ ಸ್ವಲ್ಪ ನಾನಿವಾಗ ಟೇಸ್ಟ್ ಮಾಡಿ ನೋಡಿದೆ. ಅಂದ್ರೆ ತುಂಬ ಟೇಸ್ಟ್ ಅಂತಂದರೆ ಬಾಯಲ್ಲಿ ಹಾಕಿ ಸುಮ್ಮನೆ ಹಾಗೇನು ತಿನ್ಬೋದು, ಅಷ್ಟು ಚೆನ್ನಾಗಿದೆ. ನಾವು ಕಾಳು ಮೆಣಸು ಹಾಕಿವಂಥೇಳಿ ಗೊತ್ತೇ ಆಗೋದಿಲ್ಲ. ಇವಾಗ ಈ ತಟ್ಟೆದಾಗೆ ನಾನು ಮಾಡಿಟ್ಕೊಂಡಿರುವಂಥದ್ದು ಚಟ್ನಿ ಪುಡಿಯನ್ನು ಹಾಕೋತಾ ಇದ್ದೀನಿ ರೀ. ಇದು ಸ್ವಲ್ಪನೇ ಒಳಗೆ ಗಟ್ಟಿ ಆಗಿರ್ತದೆ ರೀ, ಬಿಸಿ ಇದೆ. ಸ್ವಲ್ಪನೇ ಇದನ್ನು ನಾವು ಆರಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ದೋಸೆ ಹಂಚನ್ನು ಇಟ್ಕೊಂಡಿದ್ದೇನೆ. ಇವಾಗ ನಾನು ದೋಸೆಯನ್ನು ಹಾಕೋತಾ ಇದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾನು ದೋಸೆ ಹಾಕ್ತಾಯಿದ್ದೆ. ಅಂದರೆ ಇದು ಪುಡಿ ಯಾವ ಥರ ನಾವು ಇವಾಗ ಮಾಮೂಲಿ ನಾವು ಒಂದೊಂದು ಪುಡಿ ಹಾಕ್ತೀವಿ ನೋಡಿರಿ ದೋಸೆದ ಮೇಲೆ, ಅದೇ ಥರನೇ ಇವಾಗ ನಾವು ಖಾರ ಅದು ಹಚ್ತೀವಿ ನೋಡಿರಿ, ಅದೇ ಥರನೇ ಈ ಪುಡಿಯನ್ನು ಹಾಕ್ಕೋಬೇಕು. ಇವಾಗ ನಾನು ಈ ದೋಸೆದ ಮ್ಯಾಗೆ ನೋಡಿರಿ, ನಮ್ಮದು ದೋಸೆ ಆಗಿದೆ. ಈ ಥರನೇ ನಾನು ಈ ಪುಡಿ ಒಂದು ಹಾಕಿಬಿಟ್ರೆ ಸಾಕ್ರಿ. ನೀವು ಆಲೂಗಡ್ಡೆ ಪಲ್ಯ ಹಾಕ್ಲಿಕ್ಕೂ ಅಷ್ಟೇ ಆಯಿತು. ಮಕ್ಕಳಿಗೆ ಈಗ ಕಾಳು ಮೆಣಸನ್ನು ಜಾಸ್ತಿ ಉಪಯೋಗ ಮಾಡಲ್ಲ ನೋಡ್ರಿ. ಶೀತ ಕೆಮ್ಮು ಅಂತೇಳಿ ಬಂದಾಗೆ ನಾವು ಈ ಥರ ಪುಡಿ ಹಾಕಿದ್ರೆ ಮಕ್ಕಳು ತಿಂತಾರೆ. ಇವಾಗ ನಮ್ಮದು ದೋಸೆ ರೆಡಿ ಆಗಿದೆ ರೀ. ನಾವು ಪುಡಿಯನ್ನು ಯಾವ ಥರ ಹಾಕಿಂದಿರ ಅಂಥೇಳಿ ನಿಮಗೆ ಇದನ್ನು ತೋರಿಸ್ತಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ದೋಸೆದು ಮತ್ತು ಚಟ್ನಿ ಪುಡಿದು ತುಂಬ ಒಳ್ಳೆ ಕಾಂಬಿನೇಷನ್ ಇದೆ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.